ಜನಪದ ಸಂಗೀತ ಮತ್ತು ನೃತ್ಯಗಳು ಆಯಾ ರಾಜ್ಯದ ಜನರ ಭಾವನೆ, ಪರಂಪರೆ, ಇತಿಹಾಸಗಳನ್ನು ಸಾರುತ್ತವೆ, ವಿವಿಧತೆಯಲ್ಲಿ ಏಕತೆಯನ್ನು ಬಿಂಬಿಸುತ್ತವೆ ಎಂದು ಉಸ್ಮಾನಾಬಾದ್ನ ಗುಂಜೋಟಿಯ ಶ್ರೀಕೃಷ್ಣ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಜಿಎಂ ರಾಠೋಡ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಕರ್ನಾಟಕ ಜಾನಪದ ಪರಿಷತ್ತು ಜಿಲ್ಲಾ ಹಾಗೂ ತಾಲೂಕು ಮಹಿಳಾ ಘಟಕ ಬೀದರ್, ಅಕ್ಕ ಮಹಾದೇವಿ ಮಹಿಳಾ ಮಂಡಲ ನಾವದಗಿರಿ, ಸಂಸ್ಕೃತಿ ಮಂತ್ರಾಲಯ ನವದೆಹಲಿ, ಕರ್ನಾಟಕ ಸಾಹಿತ್ಯ ಸಂಘ, ಭಾಷಾ ಮತ್ತು ಸಾಂಸ್ಕೃತಿಕ ಇಲಾಖೆ ಹೈದರಾಬಾದ್ ಇವರ ಸಂಯುಕ್ತಾಶ್ರಯದಲ್ಲಿ ಸಂಘದ ಸಾಂಸ್ಕೃತಿಕ ಭವನದಲ್ಲಿ ಜರುಗಿದ ಜಾನಪದ ಸಂಗೀತ ಉತ್ಸವ ಉದ್ಘಾಟಿಸಿ ಮಾತನಾಡಿದರು. ಭಾರತದಲ್ಲಿ ಜನಪದ ನೃತ್ಯಕ್ಕೆ ಒಂದು ಸಮೃದ್ಧವಾದ ಪರಂಪರೆ ಇದೆ. ಇಂತಹ ನೃತ್ಯ ಮಾಡುವುದರಿಂದ ಮನಸ್ಸಿಗೆ ಮುದ ನೀಡುವುದರ ಜೊತೆಗೆ ದೇಶಿ ಸಂಸ್ಕೃತಿ ಉಳಿಸಿ ಬೆಳೆಸಿದಂತಾಗುತ್ತದೆ. ಅನೇಕ ಜನಪದ ನೃತ್ಯ ಮತ್ತು ಸಂಗೀತದ ತಂಡಗಳಿಗೆ ಈಗ ಸರ್ಕಾರ ಪ್ರೋತ್ಸಾಹ ನೀಡ್ತಾ ಇದೆ. ಈ ನಿಟ್ಟಿನಲ್ಲಿ ಡಾಕ್ಟರ್ ರಾಜಕುಮಾರ್ ಹೆಬ್ಬಾಳೆ ಬೀದರ್ನಿಂದ ದೆಹಲಿಯವರೆಗೆ ಮತ್ತು ಸಾಂಸ್ಕೃತಿಕ ವಿನಿಮಯದಲ್ಲಿ ತೊಡಗಿಸಿಕೊಂಡು ಕಲಾ ಪೋಷಣೆ ಮಾಡುತ್ತಿರುವುದು ಹೆಮ್ಮೆ ಸಂಗತಿಯಾಗಿದೆ ಎಂದರು. ಅಧ್ಯಕ್ಷತೆ ವಹಿಸಿರುವ ಅಕ್ಕ ಮಹಾದೇವಿ ಮಹಿಳಾ ಮಂಡಳ ಅಧ್ಯಕ್ಷೆ ಡಾಕ್ಟರ್ ಸಾವಿತ್ರಿಬಾಯಿ ಹೆಬ್ಬಾಳೆ ಮಾತನಾಡಿ, ಜನಪದ ನೃತ್ಯಗಳು ಮಾನವನಲ್ಲಿ ಹೊಸ ಚೈತನ್ಯ ತುಂಬಿ ಮಾನವನನ್ನಾಗಿಸುತ್ತದೆ. ಸಮಾಜದಲ್ಲಿ ಸಾಮರಸ್ಯ ಸಾರುವುದರ ಜೊತೆಗೆ ಜೀವನದ ಒತ್ತಡ ಕಡಿಮೆ ಮಾಡುತ್ತದೆ. ಸಮನ್ವಯ ಸಾಮರ್ಥ್ಯ ಮತ್ತು ಸಮತೋಲನ ಭಾವ ಪ್ರತಿಯೊಬ್ಬರಲ್ಲಿಯೂ ಮೂಡಿಸುತ್ತದೆ. ಇಂದು ಪಂಜಾಬ್, ಹರಿಯಾಣ, ತೆಲಂಗಾಣ, ಮಹಾರಾಷ್ಟ್ರ, ಕರ್ನಾಟಕ ಜನಪದ ಕಲಾವಿದರ ನೃತ್ಯ ಮನ ತಣಿಸಿದೆ. ಆದರೆ ಇಂದು ಜನಪದ ನೃತ್ಯಗಳು ಅಳಿವಿನಂಚಿನಲ್ಲಿ ಇವೆ. ಇವುಗಳ ಉಳಿವಿಗಾಗಿ ಹೆಚ್ಚು ಹೆಚ್ಚು ಈ ರೀತಿಯ ಜನಪದ ಉತ್ಸವಗಳ ಆಯೋಜನೆ ಅಗತ್ಯವಾಗಿದೆ ಎಂದು ತಿಳಿಸಿದರು. ನವದೆಹಲಿಯ ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ರಾಜಕುಮಾರ್ ಹೆಬ್ಬಾಳಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಉತ್ತರ ಭಾರತದ ಕಲಾ ತಂಡಗಳನ್ನು ದಕ್ಷಿಣ ಭಾರತಕ್ಕೆ, ಇಲ್ಲಿಯ ಅರ್ಹ ಕಲಾ ತಂಡದವರಿಗೆ ಉತ್ತರ ಭಾರತದ ಹಲವಾರು ರಾಜ್ಯಗಳಿಗೆ ಕಳುಹಿಸಿ ಕಲೆಗಳನ್ನು ಪರಿಚಯಿಸಲಾಗ್ತಾ ಇದೆ. ಸರ್ಕಾರದ ಧನ ಸಹಾಯವನ್ನ ಕಲಾವಿದರಿಗೆ ಒದಗಿಸಲಾಗ್ತಾ ಇದೆ. ಕಲಾವಿದರಿಗಾಗಿ ಈ ಹಿಂದೆಯೂ ತರಬೇತಿ, ಕಾರ್ಯಾಗಾರ, ಉತ್ಸವಗಳು, ಕೇಂದ್ರ ಸರ್ಕಾರದ ಪ್ರಶಸ್ತಿ ಪುರಸ್ಕಾರಗಳನ್ನು ತಂದುಕೊಡಲು ಶ್ರಮಿಸಲಾಗ್ತಾ ಇದೆ ಎಂದರು. ಖ್ಯಾತ ಸಂಗೀತ ನಿರ್ದೇಶಕ ಗುರುದೇವ್ ಶ್ರೀಗಳು ಮಾತನಾಡಿದರು. ಇದೇ ವೇಳೆ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಸಿಂಡಿಕೇಟ್ ಸದಸ್ಯೆ ಶ್ರೀದೇವಿ ಕಟ್ಟಿಮನಿ, ಸೀನಿಯರ್ ಫೆಲೋಶಿಪ್ ಪ್ರಶಸ್ತಿ ಪುರಸ್ಕೃತರಾದ ಪ್ರೊಫೆಸರ್ ಗುರಪ್ಪ ಎಂ ಶೆಟ್ಕರ್ ಅವರು ಸನ್ಮಾನಿಸಲಾಯಿತು. ವೇದಿಕೆಯ ಮೇಲೆ ಉಸ್ಮಾನಾಬಾದ್ ಶ್ರೀಕೃಷ್ಣ ಮಹಾವಿದ್ಯಾಲಯದ ಸಹ ಪ್ರಾಧ್ಯಾಪಕ ಡಾಕ್ಟರ್ ಆರ್ಎನ್ ನಿಗಾಡೆ, ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತೀಯ ಸದಸ್ಯ ರಾಮಕೃಷ್ಣನ್ ಸಾಳೆ, ಸಂಘದ ಅಧ್ಯಕ್ಷ ಡಾಕ್ಟರ್ ಜಗನ್ನಾಥ ಹೆಬ್ಬಾಳೆ, ನಿಜಲಿಂಗಪ್ಪ ತಗಾರೆ, ಅಶೋಕ್ ಹೆಬ್ಬಾಳೆ, ವೈಜನಾಥ್ ಪಾಟೀಲ್ ಉಪಸ್ಥಿತರಿದ್ದರು. ಅಶ್ವಿನಿ ರಾಜ್ಕುಮಾರ್ ಬಂಪಳ್ಳಿ ಪ್ರಾರ್ಥಿಸಿ ನಾಡಗೀತೆ ನಡೆಸಿಕೊಟ್ಟರು. ಕರ್ನಾಟಕ ಜಾನಪದ ಪರಿಷತ್ ಮಹಿಳಾ ಘಟಕದ ಬೀದರ್ ತಾಲೂಕು ಅಧ್ಯಕ್ಷೆ ಸವಿತಾ ಸಾಕೋಳೆ ಸ್ವಾಗತಿಸಿದರು. ಕಾರ್ಯಕ್ರಮದ ಸಂಯೋಜಕಿ ಡಾಕ್ಟರ್ ಸುನೀತಾ ಕುಡ್ಲಿಕರ್ ಹಾಗೂ ಕರ್ನಾಟಕ ಜಾನಪದ ಪರಿಷತ್ ಮಹಿಳಾ ಘಟಕ ಜಿಲ್ಲಾಧ್ಯಕ್ಷೆ ಮಲ್ಲಮ್ಮ ಸಂತಾಜಿ ನಿರೂಪಣೆ ಮಾಡಿದರು. ಶಿವಶರಣಪ್ಪ ಗಣೇಶಪುರ ವಂದಿಸಿದರು. ವಿವಿಧತೆಯಲ್ಲಿ ಏಕತೆ ಸಾರಿದ ನೃತ್ಯ ಮತ್ತು ಗಾಯನ, ಮಹೇಶ್ ಕುಮಾರ್ ತಂಡದ ತತ್ವಪದ ಗಾಯನ, ಪ್ರಿಯಾಂಕಾ ಗುರುದೇವ್ ಅವರ ಜನಪದ ಹಾಡುಗಳು, ಅಂಬಾದಾಸ್ ಪೋಳ ತಂಡದ ಡೊಳ್ಳು ಕುಣಿತ, ಅಂಬಿಕಾ ಸೋನಿಕಾ ತಂಡದ ದೇವಿ ನೃತ್ಯ, ಮುಂಬೈ ಸುರಭಿ ಮನ್ಸಾಳಿ ಅವರ ಲಂಬಾಣಿ ನೃತ್ಯ, ಪಂಜಾಬ್ನ ಹರ್ಮನ್ ಪ್ರೀತ್ ಸಿಂಗ್ ಅವರ ಭಾಂಗಡಾ ನೃತ್ಯ, ಹೈದರಾಬಾದ್ ಕಲಾ ತಂಡದ ಒಗ್ಗುಡೋಲು, ಹೇಮಲತಾ ತಂಡದ ಭಜನೆ ಹಾಡುಗಳು, ಉಸ್ಮಾನಾಬಾದ್ ತಂಡದ ಬಂಜಾರ ನೃತ್ಯ, ಹೈದರಾಬಾದ್ನ ಭಾಷಾ ಮತ್ತು ಸಂಸ್ಕೃತಿ ಇಲಾಖೆ ತಂಡದ ಬೋನಾಲು ಕೋಲಾಟ, ಮಹಾರಾಷ್ಟ್ರದ ಧನಗರಿ ನೃತ್ಯ ಮತ್ತು ನಾಗಮ್ಮ ತಂಡದ ಸೋಬಾನೆ ಜಾನಪದ ಹಾಡುಗಳು, ಹೀಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಹೃದಯ ತಣಿಸಿದವು.
ಒಂದು ಹೆಣ್ಣಿಂದ ಮರಣವೇ? ಅದು ಅಸಾಧ್ಯ. ನನಗೆ ಮರಣವೇ ಇಲ್ಲ.
ಈ ಸರ್ವಶಕ್ತಿಯ ಮೇಲ ನಿನ್ನ ಪ್ರತಾಪ? ನಿನ್ನಂಥ ಕ್ಷುದ್ರ ಶಕ್ತಿಯ ವಿನಾಶಕ್ಕಾಗಿ ಬಂದ ರುದ್ರಕಾಳಿಯೋ ನಾನು.
अगली प्रस्तुति श्री कृष्ण विद्यालय से धनगरी तालियां हो जाए। बंजारा नृत्य किए हुए उस्मानाबाद से श्री कृष्ण महाविद्यालय के।
सभी को एक बार जोरदार तालियां हो जाए फिर से मंच पर उपस्थित धनगरी नृत्य कलाकार सभी के लिए।
ਟੁੱਟ ਗਈ ਹਰੇ ਰੰਗ ਦੀ, ਵਿੱਚੋਂ ਇਸ਼ਕ ਦੀ ਵਾਸ਼ ਨਾ ਆਵੇ, ਅੱਖੀਆਂ ਨੂੰ ਦਿਸਦੀ ਨਾ ਪਰ ਇਹ ਰੂਹ ਨੂੰ ਦਿਸਦੀ ਜਾਵੇ। ਇਹ ਨਾਚਣੇ ਇਸ਼ਕੇ ਦੇ, ਇਹ ਨਾਚਣੇ ਇਸ਼ਕੇ ਦੇ ਮੁੰਡੇ ਝੂਮ ਝੂਮ ਕੇ ਨੱਚਦੇ, ਨੀ ਇਹ ਤਵੀਤਾਂ ਦੇ ਤੇਰਾ ਨਾਂ ਲੈ ਲੈ ਕੇ ਵੱਜਦੇ, ਨੀ ਇਹ।
ಕರ್ನಾಟಕ ಜಾನಪದ ಪರಿಷತ್ತು ಜಿಲ್ಲಾ ಮಹಿಳಾ ಘಟಕ ಜೊತೆಗೆ ಸಂಸ್ಕೃತಿ ಮಂತ್ರಾಲಯ ನವದೆಹಲಿ, ಭಾಷೆ ಮತ್ತು ಸಾಂಸ್ಕೃತಿಕ ಇಲಾಖೆ ಹೈದರಾಬಾದ್, ತೆಲಂಗಾಣ ಸರ್ಕಾರ, ಸಂಸ್ಕೃತಿ ನಿರ್ದೇಶನಾಲಯ ಮಹಾರಾಷ್ಟ್ರ ಸರ್ಕಾರ ಮುಂಬೈಯವರ ಸಹಯೋಗದಲ್ಲಿ ಇಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಭವ್ಯ ಭಾರತದ ಜಾನಪದ ಸಂಸ್ಕೃತಿ ಉಳಿಸಬೇಕು, ಬೆಳೆಸಬೇಕು, ಮುಂದಿನ ಯುವ ಪೀಳಿಗೆ ಪರಿಚಯ ಕೊಡುವ ನಿಟ್ಟಿನಲ್ಲಿ ಉತ್ತರ ಭಾರತದ ಕಲಾವಿದರಿಗೆ ನಮ್ಮ ಗಡಿ ಬೀದರ್ ಜಿಲ್ಲೆಗೆ ಕರೆಸಿ ನಮ್ಮ ಕಲಾವಿದರಿಗೆ ಇಲ್ಲಿ ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಒಬ್ಬರನ್ನೊಬ್ಬರು ಕಲ್ಚರಲ್ ಎಕ್ಸ್ಚೇಂಜ್ ಮಾಡುವ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಅದ್ಧೂರಿಯಾಗಿ ಜಾನಪದ ಸಂಗೀತ ಉತ್ಸವ ಕಾರ್ಯಕ್ರಮ ಕರ್ನಾಟಕ ಸಾಹಿತ್ಯ ಸಂಘದಲ್ಲಿ ಉದ್ಘಾಟನೆಗೊಂಡಿತು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಉಸ್ಮಾನಾಬಾದ್ ಶ್ರೀಕೃಷ್ಣ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರುವಂಥ ಡಾಕ್ಟರ್ ರಾಠೋಡ್ ಸರ್ ಅವರು ಡೊಳ್ಳು ಬಾರಿಸೋದ್ರ ಮೂಲಕ ಚಾಲನೆಯನ್ನು ಕೊಟ್ಟು ಅದ್ಭುತವಾಗಿ ಮಾತುಗಳನ್ನು ಆಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಬೀದರ್ನವರೇ ಆಗಿರುವಂಥ ಖ್ಯಾತ ಸಂಗೀತಗಾರರಂಥ ಗುರುದೇವ್ ಶ್ರೀ ಗುರು ಸರ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಅಕ್ಕಮಹಾದೇವಿ ಮಹಿಳಾ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ನೀಲಗಂಗಾ ಹೆಬ್ಬಾಳೆ ಅವರು ಅಧ್ಯಕ್ಷತೆ ವಹಿಸಿದರು. ಜೊತೆಗೆ ನಮ್ಮ ಬೀದರ್ ಜಿಲ್ಲೆಯ ವಿವಿಧ ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ನಮ್ಮ ಪಂಜಾಬ್ ರಾಜ್ಯದ ಗುರುದಾಸ್ಪುರಿನ ಭಾಂಗ್ಡಾ ನೃತ್ಯ ಕಲಾ ತಂಡ ಆಗಮಿಸಿ ಅದ್ಭುತವಾದ ಕಲಾ ಪ್ರದರ್ಶನ ಮಾಡಿತ್ತು. ಜೊತೆಗೆ ನಮ್ಮ ನೆರೆ ಜಿಲ್ಲೆಯಾಗಿರುವಂಥ ತೆಲಂಗಾಣದ ಜಲ್ಗಾಂವ್ನ ಮಹಿಳಾ ಕೋಲಾಟಂ ಕಲಾ ತಂಡ ಬಂದು ಅವರು ಕೂಡ ಅದ್ಭುತವಾದ ಕಲೆಯನ್ನು ಪ್ರದರ್ಶನ ಮಾಡಿದರು. ಜೊತೆಗೆ ತೆಲಂಗಾಣದ ವರಂಗಲ್ನ ಒಗ್ಗುಡೋಲು ಕಲಾ ತಂಡ ಅದ್ಭುತವಾದ ಕಲೆಯನ್ನು ಪ್ರದರ್ಶನ ಮಾಡಿದರು. ಜೊತೆಗೆ ಮಹಾರಾಷ್ಟ್ರದ ಅದ್ಭುತವಾದ ನೃತ್ಯ ಆಗಿರುವಂಥ ಲಾವಣಿ ನೃತ್ಯ ನಮ್ಮ ಚಿತ್ರನಟಿ ಅಂದರೆ ಮಹಾರಾಷ್ಟ್ರ ಸಿನಿಮಾದ ಚಿತ್ರನಟಿ ಆಗಿರುವಂಥ ಸುರ್ಭಿ ಮನ್ಸಾಳೆ ಅವರು ಅದ್ಭುತವಾಗಿ ಲಾವಣಿ ನೃತ್ಯ ಪ್ರದರ್ಶನ ಮಾಡಿದರು. ಜೊತೆಗೆ ನಮ್ಮ ಬೀದರ್ ಜಿಲ್ಲೆಯ ಅಂಬದಾಸ್ ಪೋಳವರ ಕಲಾ ತಂಡ ಡೊಳ್ಳು ಬಾರಿಸೋದ್ರ ಮೂಲಕ ಎಲ್ಲರ ಗಮನವನ್ನು ಸೆಳೆದರು. ಜೊತೆಗೆ ನಮ್ಮ ಬೀದರ್ ಜಿಲ್ಲೆಯ ಮಹೇಶ್ ಕುಮಾರ್ ಅವರ ತಂಡ ತತ್ವಪದಗಳನ್ನು ಹಾಡಿದರು. ಜೊತೆಗೆ ನಮ್ಮ ಬೀದರ್ ಜಿಲ್ಲೆಯ ಯುವ ಸಂಗೀತಗಾರರಾಗಿರುವಂಥ ಪ್ರಿಯಾಂಕಾ ಶ್ರೀಗುರು ಮೇಡಮ್ ಅವರು, ಅವರ ಪತಿ ರಾಯರಾಗಿರುವಂಥ ಗುರುದೇವ್ ಸರ್ ಅವರು ಜಾನಪದ ಹಾಡುಗಳನ್ನು ನಡೆಸ್ಕೊಟ್ರು.
ಅದೇ ರೀತಿ ನಮ್ಮ ಶಿವಕುಮಾರ್ ಆಣದೂರವರು ದೇವಿ ಮೇಲೆ ಅದ್ಭುತವಾದ ನೃತ್ಯವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡಿ ಎಲ್ಲರ ಗಮನ ಸೆಳೆದರು. ಒಟ್ಟಿನಲ್ಲಿ ಕಾರ್ಯಕ್ರಮ ಬಹಳ ಅದ್ಧೂರಿ ಆಯಿತು. ನಮ್ಮ ಕಲಾವಿದರು ಆ ಒಂದು ಕಲೆಯನ್ನು ನೋಡಿದ್ರು, ಆ ಒಂದು ಕಲಾವಿದರು ನಮ್ಮ ಕಲೆಯನ್ನು ನೋಡಿದ್ರು. ಒಟ್ಟಿನಲ್ಲಿ ಕಲಾವಿದರ ಪರಸ್ಪರ ವಿನಿಮಯ ಮಾಡಿ ನಮ್ಮ ಭವ್ಯ ಭಾರತದ ಸಂಸ್ಕೃತಿಯನ್ನು ನಾವು ಗಡಿ ಬೀದರ್ ಜಿಲ್ಲೆಯಿಂದ ಮತ್ತು ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಯುವ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾಯಿದ್ದೇವೆ. ಧನ್ಯವಾದಗಳು.
ಎಷ್ಟು ಕಲಾ ಒಟ್ಟಾರೆ ಎಷ್ಟು ಕಲಾ ತಂಡಗಳು
ಒಟ್ಟಾರೆ 9 ಕಲಾ ತಂಡಗಳು ನಮ್ಮ ಗಡಿ ಬೀದರ್ ಜಿಲ್ಲೆಗೆ ಆಗಮಿಸ್ತವೆ ಮೇಡಮ್.
ಇಲ್ಲಿಯವರು ಸೇರಿ
ಇಲ್ಲಿಯವರು ಸೇರೆ ಟೋಟಲ್ 9 ಜನ ಕಲಾ ತಂಡದ ಕಲಾವಿದರು. ಹೊರರಾಜ್ಯದ 6 ಕಲಾ ತಂಡಗಳು, ನಮ್ಮ ಸ್ಥಳೀಯ ಕಲಾ ತಂಡಗಳು 3, 9 ಕಲಾ ತಂಡಗಳು ಸೇರಿ ಒಂದು ಅದ್ಭುತ ಕಾರ್ಯಕ್ರಮ ಇಲ್ಲಿ ಆಯೋಜನೆಗೊಂಡಿದೆ madam. Doctor Rajkumar Hebbale, General Secretary, All India Folk and Tribal Council, New Delhi, ಜೊತೆಗೆ ಕರ್ನಾಟಕ ಜಾನಪದ ಪರಿಷತ್ತು ಜಿಲ್ಲಾ ಸಂಯೋಜಕ. ಧನ್ಯವಾದ.